ನಮಸ್ತೆ ಸ್ನೇಹಿತರೆ, ವ್ಯಕ್ತಿಯನ್ನು ಕಳೆದುಕೊಂಡರೆ 4 ದಿನ ನೋವಾಗುತ್ತದೆ, ಆದರೆ ವ್ಯಕ್ತಿತ್ವ ಕಳೆದುಕೊಂಡರೆ ಜೀವನ ಪೂರ್ತಿ ನೋವಾಗುತ್ತದೆ. ಮುಖ ನೋಡಿ ಬರುವ ಪ್ರೀತಿ ಸುಖ ಕೊಡಲ್ಲ, ಹಣ ನೋಡಿ ಬರುವ ಪ್ರೀತಿ ಗುಣ ಕೊಡಲ್ಲ, ಮನಸ್ಸು ನೋಡಿ ಬರುವ ಪ್ರೀತಿ ಮನಸ್ಸಿನಿಂದ ದೂರ ಹೋಗಲ್ಲ. ಮನುಷ್ಯ ಮನೆ ಬದಲಾಯಿಸುತ್ತಾನೆ, ಊರು ಬದಲಾಯಿಸುತ್ತಾನೆ, ಬಟ್ಟೆ ಬದಲಾಯಿಸುತ್ತಾನೆ, ಸಂಬಂಧಗಳನ್ನು ಬದಲಾಯಿಸುತ್ತಾನೆ, ಸ್ನೇಹಿತರನ್ನು ಬದಲಾಯಿಸುತ್ತಾನೆ. ಆದರೂ ಅವನಿಗೆ ನೆಮ್ಮದಿ ಇಲ್ಲ. ಏಕೆ ಅಂದರೆ ಅವನು ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲ. ಪ್ರಯತ್ನ ಪಡುವವರಿಗೆ, ಸತ್ಯದ ಮಾರ್ಗದಲ್ಲಿ ನಡೆಯುವವರಿಗೆ, ಪ್ರತಿ ಹೆಜ್ಜೆಗೂ ತಾಳ್ಮೆಯಿಂದ ಇರುವವರಿಗೆ, ಭಗವಂತನ ಮೇಲೆ ನಿಷ್ಕಲ್ಮಶ ಭಕ್ತಿ ಇರುವವರಿಗೆ ಜೀವನದಲ್ಲಿ ಯಾವಾಗಲೂ ಒಳ್ಳೆಯದೇ ಆಗುತ್ತದೆ. ಬೇರೆಯವರ ಗುಣ ಅವಗುಣಗಳನ್ನು ಕೆದಕಿ ನೋಡುತ್ತಾ ಕೂತುಬಿಟ್ಟರೆ ಸ್ನೇಹಕ್ಕೆ ಸೂಕ್ತವಾದವರು ಜಗತ್ತಿನಲ್ಲಿ ಯಾರೂ ಸಿಗುವುದಿಲ್ಲ. ನೋಡುವುದಾದರೆ ನಿಮ್ಮ ಅಂತರಂಗವನ್ನೇ ಆಗಾಗ ಕೆದಕಿ ನೋಡು, ನಿಮಗಿಂತ ಕೆಟ್ಟವರು ಯಾರೂ ಕಾಣುವುದೇ ಇಲ್ಲ. ನಡೆದು ಹೋಗಿದ್ದು, ಮರೆತು ಹೋಗಿದ್ದು, ಮುಗಿದು ಹೋಗಿದ್ದು, ಬಿಟ್ಟು ಹೋದವರು, ಮರೆತು ಹೋದವರನ್ನ ಮರೆತು ಬಿಡಿ, ಆದರೆ ಅದರಿಂದ ಅವರಿಂದ ಕಲಿತ ಪಾಠವ ಮರೆಯದಿರಿ. ತಪ್ಪು ಮಾಡಿದ್ದಾಗ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ನಂಬಿಕೆ ಇಲ್ಲದ ವಿಚಾರದಲ್ಲಿ ವಾದ ಮಾಡಬೇಕಿಲ್ಲ. ಮನುಷ್ಯನು ತನ್ನ ತಪ್ಪುಗಳಿಗೆ ಉತ್ತಮ ವಕೀಲನಾಗುತ್ತಾನೆ, ಇತರರ ತಪ್ಪುಗಳಿಗೆ ನೇರ ನ್ಯಾಯಾಧೀಶನಾಗುತ್ತಾನೆ. ಕನಸುಗಳಿಲ್ಲದ ಜೀವನ ರೆಕ್ಕೆಗಳಿಲ್ಲದ ಪಕ್ಷಿಯಂತೆ ಎತ್ತರಕ್ಕೆ ಏರಲು ಸಾಧ್ಯವಿಲ್ಲ. ಕ್ಷಮೆ ಕೇಳುವುದು ಒಳ್ಳೆಯದು, ಮರೆತು ಸಹಕರಿಸುವುದು ಇನ್ನೂ ಒಳ್ಳೆಯದು. ನಾವು ಎಲ್ಲರಿಗೂ ಒಳ್ಳೆಯವರಾಗಬೇಕಾಗಿಲ್ಲ, ಆದರೆ ನಂಬಿದವರ ಪಾಲಿಗೆ ಅತ್ಯುತ್ತಮ ಅನಿಸಿಕೊಂಡರೆ ಸಾಕು. ಛತ್ರಿಯು ಮಳೆಯನ್ನು ನಿಲ್ಲಿಸುವುದಿಲ್ಲ, ಬದಲಿಗೆ ನಮಗೆ ಮಳೆಯಲ್ಲಿ ನಿಲ್ಲುವ ಧೈರ್ಯವನ್ನು ಕೊಡುತ್ತದೆ. ಹಾಗೆಯೇ ಆತ್ಮವಿಶ್ವಾಸವು ನಿಮಗೆ ಯಶಸ್ಸನ್ನು ಕೊಡದಿದ್ದರೂ ಸಮಸ್ಯೆಯನ್ನು ಎದುರಿಸುವ ಶಕ್ತಿಯನ್ನು ಕೊಡುತ್ತದೆ. ನಿಮ್ಮ ಬಳಿ ಇರುವ ವಿದ್ಯೆ ಅಥವಾ ಹಣವು ನಿಮಗೆ ಶಾಂತಿ, ನೆಮ್ಮದಿ ಹಾಗೂ ಸಂತೋಷವನ್ನು ನೀಡುವುದನ್ನು ಬಿಟ್ಟು ನಿಮಗೆ ಹಮ್ಮು, ಅಹಂಕಾರ ನೀಡುತ್ತದೆ ಎಂದರೆ ಅದು ಖಂಡಿತ ನಿಮಗೆ ಶತ್ರುವೇ ಹೊರತು ಮಿತ್ರ ಮಾತ್ರ ಅಲ್ಲವೇ ಅಲ್ಲ.
ಹೃದಯವಂತಿಕೆ ಇಲ್ಲದಿರುವಾಗ ಬುದ್ಧಿವಂತಿಕೆ ಎಷ್ಟಿದ್ದರೆ ಏನು? ಹೃದಯವಂತರಾಗೋಣ. ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಹಾಗೆಯೇ ಮನುಷ್ಯನಿಗೂ ನಂಬಿಕೆಯೂ ಕೂಡ ಅಷ್ಟೇ ಮುಖ್ಯ. ಬೇರು ಇಲ್ಲವಾದರೆ ಮರ ಉಳಿಯುವುದಿಲ್ಲ, ನಂಬಿಕೆ ಇಲ್ಲವಾದರೆ ಸಂಬಂಧಗಳು ಉಳಿಯುವುದಿಲ್ಲ. ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ, ವಿನಯವೂ ನಿನ್ನದಾದರೆ ವಿಜಯವೂ ನಿನ್ನದೇ. ಎಲ್ಲ ಸಮಯದಲ್ಲೂ ನಾನು ಸರಿಯಾಗಿಯೇ ಇದ್ದೇನೆ ಎಂಬ ಭಾವನೆ ನಿನ್ನಲ್ಲಿದ್ದರೆ ನೀನು ಜೀವನದಿಂದ ಏನೇನೂ ಕಲಿತಿಲ್ಲ ಎಂದೇ ಅರ್ಥ. ಕೋಪ ಅರ್ಥವಾದಷ್ಟು ಕಾಳಜಿ ಅರ್ಥವಾದರೆ ಯಾವ ಸಂಬಂಧದಲ್ಲೂ ಬಿರುಕು ಮೂಡುವುದಿಲ್ಲ. ಓಕೆ ಸ್ನೇಹಿತರೆ, ಇಂತಹ ವಿಡಿಯೋ ನೋಡೋದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ತೆ.